ಥೈರಾಯ್ಡ್ ಇರೋದನ್ನ ಹೋಗ್ಲಾಡಿಸ್ಬೇಕಾ ಅಥವಾ ಹೋಗ್ಲಾಡಿಸ್ಬೋದಾ ಅಥವಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ಗೆ ಇವತ್ತು ನಾನೊಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಸೊ ಈ ಹೋಮ್ ರೆಮಿಡಿಯನ್ನ ನೀವು ಪ್ರತಿನಿತ್ಯ ಸೇವಿಸ್ತಾ ಬಂದ್ರೆ ಅಥವಾ ನೀವು ಜಸ್ಟ್ 3 ಮಂತ್ಸ್ ಯೂಸ್ ಮಾಡಿದ್ರೆ ಸಾಕು. ಈ ಜ್ಯೂಸನ್ನು ನೀವು ಮಾಡ್ಕೊಂಡು ಕುಡಿಯೋದ್ರಿಂದ 3 ಮಂತ್ಸ್ ಯೂಸ್ ಮಾಡಿ ನೀವು 3 ಮಂತ್ಸ್ ಆದಮೇಲೆ ನೀವು ಥೈರಾಯ್ಡ್ ಟೆಸ್ಟನ್ನು ಮಾಡಿ ನೋಡಿ, ನೀವೇ ನೋಡ್ತೀರಾ ರಿಸಲ್ಟು. ಸೊ TSH ಏನಿದೆ 40 ಏನಿರುತ್ತೆ ಅಥವಾ TSH 40 ಮೇಲಿದ್ರೆ ಅದು TSH 6ಗೆ ಬರೋ ಹಾಗೆ ಈ ಹೋಮ್ ರೆಮಿಡಿ ಮಾಡುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ 100% ರಿಸಲ್ಟನ್ನು ನೋಡ್ತೀರಾ. ಸೊ ಏನು ಈ ಹೋಮ್ ರೆಮಿಡಿ, ಈ ಹೋಮ್ ರೆಮಿಡಿಗೆ ಬೇಕಾಗಿರೋ ಸಾಮಗ್ರಿಗಳೇನು ಎಲ್ಲಾನು ನೋಡೋಣ ಬನ್ನಿ. ಸೊ ಇದರಲ್ಲಿ ನಾನು ಮೊದಲನೇದಾಗಿ ಬಳಸ್ತಾ ಇರೋದು ಬೂದ್ ಕುಂಬಳಕಾಯಿ. ಸೊ ಆಶ್ ಗಾರ್ಡ್ ಅಂತ ಏನು ಹೇಳ್ತೀವಿ ಅದು ಯೂಶಲಿ ನಾವು ಅದನ್ನು ಸ್ವೀಟ್ ಮಾಡೋದಕ್ಕೆ ಬಳಸ್ತೀವಿ ಅಥವಾ ದಸರಾ ಹಬ್ಬದಲ್ಲಿ ಆಯುಧ ಪೂಜೆಗೆ ಅಂತ ಬಳಸ್ತೀವಿ. ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ನಾವು ಯೂಶಲ್ ಆಗಿ ಬಳಸೋದಕ್ಕೆ ಹೋಗಲ್ಲ, ತುಂಬಾ ರೇರು ಅಡುಗೆಗೆ ಬಳಸೋದು. ಸೊ ಇದರಲ್ಲಿ ನಾವು ಇಮ್ಯಾಜಿನು ಮಾಡ್ಕೊಳ್ದೇ ಇರುವಂತಹ ನಾನಾ ರೀತಿಯ ಮೆಡಿಸಿನಲ್ ಪ್ರಾಪರ್ಟೀಸ್ ಇದರಲ್ಲಿದೆ. ಸೊ ಇವಾಗ ಆ್ಯಶ್ ಗಾರ್ಡ್ ಆಯಿತು. ಆ್ಯಶ್ ಗಾರ್ಡ್ ಆದಮೇಲೆ ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪಿನಲ್ಲಿ ಇದರಲ್ಲೂ ಕೂಡ ತುಂಬಾನೇ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ಯೂಶಲಿ ನಾವು ಅಡುಗೆಯಲ್ಲಿ ಇದನ್ನ ಗಾರ್ನಿಷಿಂಗ್ ಆಗಿ ಬಳಸ್ತೀವಿ ಅಥವಾ ಆಪ್ಷನಲ್ ಆಗಿ ಬಳಸ್ತೀವಿ. ಬಟ್ ಈ ರೆಮಿಡಿಯಲ್ಲಿ ಇದು ಆಪ್ಷನಲ್ ಅಲ್ಲ, ಕಂಪಲ್ಸರಿ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ ಈ ಕೊತ್ತಂಬರಿ ಸೊಪ್ಪು ನಾವು ಬಳಸಲೇಬೇಕು, ಇಲ್ಲ ಅಂತ ಸ್ಕಿಪ್ ಮಾಡೋ ಹಾಗೆ ಇಲ್ಲ. Because ಇದೇ ನಮ್ಮ ಬಾಡಿಯಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇವಾಗ ಥೈರಾಯ್ಡ್ ಯಾವುದರಿಂದ ಆಗಿದೆ, ಸೊ ಅದನ್ನೆಲ್ಲ ನಿಯಂತ್ರಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಕೊತ್ತಂಬರಿ ಸೊಪ್ಪನ್ನ ಇದನ್ನ ಬಳಸಬೇಕಾಗುತ್ತೆ. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಶುಂಠಿ, ಜಿಂಜರ್ ಏನಿದೆ ಇದು. ಇದರಲ್ಲಿ ಆಂಟಿ ನಾಸಿಯಾ ಪ್ರಾಪರ್ಟೀಸ್ ಇದೆ, ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇದೆ, ಆ್ಯಂಡ್ ಡೈಜೆಷನ್ಗೆ ತುಂಬಾನೇ ಒಳ್ಳೆಯದು, ಆ್ಯಂಡ್ ವೆಯ್ಟ್ ಲಾಸ್ಗೂ ತುಂಬಾನೇ ಒಳ್ಳೆಯದು, ಆ್ಯಂಡ್ ಈ ಥೈರಾಯ್ಡ್ಗೂ ಕೂಡ ಹೇಳಿ ಮಾಡಿಸಿರುವಂಥ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಸೊ ಇದು ಸಹ ನಮ್ಮ ಥೈರಾಯ್ಡನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಥವಾ ಕಡಿಮೆ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಫೈನಲ್ ಆಗಿ ನಾನು ಬಳಸ್ತಾ ಇರೋದು ವಿಟಮಿನ್ ಸಿ ಅಂತ ಏನು ಹೇಳ್ತೀವಿ, ನಿಂಬೆ ರಸ. ಸೊ ಇದರಲ್ಲಿ ವಿಟಮಿನ್ ಸಿ, ಸಿಟ್ರಿಕ್ ಆಸಿಡ್ ಇದ್ದೇ ಇದೆ. ಇದು ನಮ್ಮ ಬಾಡಿಗೆ ತುಂಬಾನೇ ಅವಶ್ಯಕ. ಸೊ ಇದು ಕೂಡ ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಒಳ್ಳೆಯ ಹಾರ್ಮೋನ್ ಅನ್ನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ನಮ್ಮ ಬಾಡಿಯಲ್ಲಿನ ಆಂಟಿಬಾಡೀಸ್ ಅನ್ನ ಕಂಟ್ರೋಲ್ ಮಾಡಿ ಆ್ಯಂಡ್ ಥೈರಾಯ್ಡ್ ಇದು ಆಕ್ಟಿವ್ ಏನಿದೆ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ, ಅದನ್ನ ನಿಯಂತ್ರಿಸೋದಕ್ಕೆ ವಿಟಮಿನ್ ಸಿ ಅಥವಾ ಈ ನಿಂಬೆ ರಸ ಏನಿದೆ ತುಂಬಾನೇ ಹೆಲ್ಪ್ಫುಲ್. ಇದು ಕೂಡ ಅಷ್ಟೇ ಕೆಲಸ ಮಾಡುತ್ತೆ. ಸೊ ಇಷ್ಟೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನ ಮಾಡ್ಬೋದು. ಸೊ ಅದನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಥೈರಾಯ್ಡ್ ಹೋಮ್ ರೆಮಿಡಿಗೆ ನಾನು ಮೊದಲನೇದಾಗಿ ಆಶ್ ಗಾರ್ಡ್ ಬೂದ್ಕುಂಬಳಕಾಯಿ ಏನಿದೆ ಅದನ್ನ ಮಿಕ್ಸಿಯಲ್ಲಿ ಹಾಕೋತೀನಿ. ಯಾವುದೇ ನೀರಿನ ಅವಶ್ಯಕತೆ ಇಲ್ಲ, because ಇದರಲ್ಲೇ ನೀರಿನ ಅಂಶ ಹೆಚ್ಚಾಗಿ ಇದೆ ಆ್ಯಂಡ್ ಇದರಲ್ಲಿ ಫೈಬರ್ ಕೂಡ ಹೆಚ್ಚಾಗಿ ಇದೆ. ನೆಕ್ಸ್ಟ್ ನಾನು ಇದಕ್ಕೆ ನಿಂಬೆ ರಸನ ಬೆರೆಸ್ಕೋತೀನಿ. ಇದು ಅಷ್ಟೇ, ನಿಮ್ಮ ಟೇಸ್ಟ್ ಎಷ್ಟು ಬೇಕೋ ಅಷ್ಟಿರಲಿ. ತುಂಬ ಹುಳಿ ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಸೊ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನಾನು ಆಗಲೇ ಹೇಳ್ದೆ ಇದು ಕಂಪಲ್ಸರಿ ಇಂಗ್ರೀಡಿಯೆಂಟು, ಸ್ಕಿಪ್ ಮಾಡೋ ಹಾಗಿಲ್ಲ. ಸೊ ಇದರಲ್ಲೂ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಶುಂಠಿ. ಸೊ ಶುಂಠಿ ಪೌಡರನ್ನು ಯೂಸ್ ಮಾಡ್ಬೋದು ಅಥವಾ ಶುಂಠಿಯನ್ನು ಯೂಸ್ ಮಾಡ್ಬೋದು. 2ರಿಂದ 3 ಪೀಸ್ ಶುಂಠಿ. ಸೊ 4 ಇಂಗ್ರೀಡಿಯೆಂಟ್ ಹಾಕಾಗಿದೆ, ಯಾವುದೇ ನೀರಿನ ಅವಶ್ಯಕತೆ ಇಲ್ಲ. ಸೊ ಇದನ್ನು ಹೀಗೆ ಮಿಕ್ಸಿ ಮಾಡ್ಕೊಳ್ಳೋಣ.
ಸೊ ಮಿಕ್ಸಿ ಆಗಿದೆ. ಇದನ್ನ ಇವಾಗ ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಫಿಲ್ಟರ್ ಮಾಡೋ ಮುಖಾಂತರ. ಈ ಜ್ಯೂಸನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದು ಉತ್ತಮ. ಸೊ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಆ್ಯಂಡ್ ಈ ಜ್ಯೂಸ್ನ ನೀವು ರೆಗ್ಯುಲರ್ ಆಗಿ ಒಂದೂ ದಿನ ಬಿಡ್ದಿರ 3 ಮಂತ್ಸ್ ಯೂಸ್ ಮಾಡಿ ನೋಡಿ. ನೆಕ್ಸ್ಟ್ 3 ಮಂತ್ಸ್ ಮುಂಚೆ ಒಂದ್ಸತಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ, 3 ಮಂತ್ಸ್ ಆದಮೇಲೆ ಒಂದ್ಸತಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಳ್ಳಿ. ನೀವೇ ನೋಡ್ತೀರಾ ರಿಸಲ್ಟ್ ಏನು ಬರುತ್ತೆ ಅಂತ. ಆ್ಯಂಡ್ ಇದೇನು ತುಂಬ ಕಹಿಯಾದ ಟೇಸ್ಟು ಏನಿರೋದಿಲ್ಲ, ಡೈಲಿ ಕುಡಿಯೋದಕ್ಕಾಗಲ್ಲ ಹಿಂಸೆ ಅನ್ನೋದಕ್ಕೆ, ಸ್ವೀಟ್ ಆದ ಟೇಸ್ಟೇ ಇರುತ್ತೆ. ಸೊ ಥೈರಾಯ್ಡ್ ನಿವಾರಿಸೋದಕ್ಕೆ ಅಥವಾ ಥೈರಾಯ್ಡಿಂದ ದೂರ ಇರೋದಕ್ಕೆ ಒಂದು ಹೋಮ್ ರೆಮಿಡಿ ರೆಡಿ ಆಗಿದೆ. ಈ ರೀತಿ ಕಾಣುತ್ತೆ. Green juice, green healthy juice ಅಂತಾನೆ ಹೇಳ್ಬೋದು. ತುಂಬಾನೇ ಹೆಲ್ದಿ ಇದು. ಬರೀ ಥೈರಾಯ್ಡ್ಗೆ ಅಂತ ಅಲ್ಲ, ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದನ್ನ ಹೋಗ್ಲಾಡ್ಸೋದಕ್ಕೆ ಇದು ತುಂಬಾನೇ ಉಪಯುಕ್ತಕಾರಿ ಅಂತ ಹೇಳ್ಬೋದು. ಈ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ನೀವು ಸಹ ಈ ಹೋಮ್ ರೆಮಿಡಿಯನ್ನ ಟ್ರೈ ಮಾಡ್ಬೋದು ಥೈರಾಯ್ಡ್ಗೆ.